ಸಮಾಜದಲ್ಲಿ ಒಳ್ಳೆಯ ಒಂದು ಪೊಸಿಷನ್ ಅಲ್ಲಿರ್ತಾರೆ, ಸ್ಥಾನದಲ್ಲಿರ್ತಾರೆ, ಚೆನ್ನಾಗಿರ್ತಕ್ಕಂಥದ್ದು, ಬಹಳಷ್ಟು ಒಳ್ಳೆಯ ವ್ಯಕ್ತಿತ್ವ ಧನಿಷ್ಠ ನಕ್ಷತ್ರದವರು. ಇನ್ನು ನಾನು ಬಿಡಿಸಿ ಹೇಳ್ಬೇಕು ಅಂತಂದ್ರೆ ಈ ನಾಲ್ಕು ಚರಣದವರು ಏನ್ ಬರ್ತಾರಲ್ಲ ಧನಿಷ್ಠ ನಕ್ಷತ್ರದಲ್ಲಿ, ಈ ನಾಲ್ಕು ಚರಣದವರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನೋಡೋದಾದ್ರೆ, ಈ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸದಾ ಶಾಂತಿಯಿಂದ ಸ್ವಲ್ಪ ಏಕಾಂಗಿಯಾಗಿ ಆರಾಮಾಗಿರ್ಬೇಕನ್ನುವಂತಹ ಮನ ಮನಸ್ಥಿತಿಯವರಾಗಿರ್ತಾರೆ. ಇನ್ನು ದ್ವಿತೀಯ ಚರಣದವರು ಉತ್ತಮ ಮಾರ್ಗದರ್ಶಕರು ಮತ್ತು ಹೊಸ ಸಂಶೋಧನೆಗಳ ಪ್ರಿಯರಾಗಿರ್ತಾರೆ. ಇನ್ನು ತೃತೀಯ ಚರಣದವರು ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ತಾರೆ, ಕಾನ್ಫಿಡೆನ್ಸ್ ಇರುತ್ತೆ ಇವರಿಗೆ, ಯಾವುದೇ ಒಂದು ಕೆಲಸದಲ್ಲಿದ್ರೂ ಕೂಡ ನಾನು ಗೆದ್ದೇ ಗೆಲ್ತೇನೆ ಅನ್ನುವಂಥ ಒಂದು ಭರವಸೆ ಇರುತ್ತೆ. ಇನ್ನು ನಾಲ್ಕನೇ ಚರಣದವರು ಹೆಂಗಿರ್ತಾರೆ ಅಂತಂದ್ರೆ ಸ್ವಲ್ಪ ಗಾಂಭೀರ್ಯದಿಂದ ಜನರಿಗೆ ಸ್ವಲ್ಪ ಪ್ರೀತಿ ಪಾತ್ರರಾಗಿರ್ತಕ್ಕಂಥದ್ದು. ಈ ನಾಲ್ಕು ಚರಣದವರ ವ್ಯಕ್ತಿತ್ವ, ಈ ಧನಿಷ್ಠ ನಕ್ಷತ್ರದವರ ವ್ಯಕ್ತಿತ್ವ ಈ ತರದ ಇರ್ತಕ್ಕಂಥದ್ದು ವೀಕ್ಷಕರೇ. ಇನ್ನು ಈ ಧನಿಷ್ಠ ನಕ್ಷತ್ರದವರ ಉದ್ಯೋಗ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಇವರಿಗೆ ಉತ್ತಮವಾಗಿರುವಂತಹ ಫಲ ಸಿಗ್ತಾ ಇದೆ ಮತ್ತು ಯಾವ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಇವರು ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ, ಇವರು ಪಶು ಸಂಗೋಪನೆಯಲ್ಲಿ ಮತ್ತು ಕೃಷಿಯಲ್ಲಿ ಉತ್ತಮವಾಗಿರುವಂಥ ಸಾಧನೆ ಮಾಡ್ತಾರೆ. ಏನನ್ನಾದರೂ ಪ್ರಾಣಿ ಪಕ್ಷಿಗಳನ್ನ ಸಾಕುವಂಥದ್ದು, ಪಶುಗಳನ್ನ ಸಾಕುವಂಥದ್ದು, ಈ ರೀತಿ ಒಟ್ಟಾರೆ ಏನಾದರೂ ಒಂದು ಜೀವಿಗಳನ್ನ ಸಾಕುವಂಥದ್ದು, ಅದು ಅವರ ಕಸಬಾಗಿನೂ ಕೂಡ ಇಟ್ಟುಕೊಳ್ಳುವಂಥ ಕೆಲವೊಂದು ಜನ. ಇನ್ನು ಉತ್ತಮ ನ್ಯಾಯಾಧೀಶರು, ವಕೀಲರಾಗಿರ್ತಕ್ಕಂಥದ್ದು, ಇನ್ನೊಂದಿಷ್ಟು ಜನ ಈ ಶಿಕ್ಷಕ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಇನ್ನು ಆಯುಧಗಳ ಅಥವಾ ಕಬ್ಬಿಣದ ಅಥವಾ ಏನೋ ಒಂದು ಇಲೆಕ್ಟ್ರಾನಿಕ್ ವಸ್ತುಗಳ ಬಿಡಿಭಾಗಗಳನ್ನ ತಯಾರಕರಾಗಿರ್ಬೋದು, ಅಥವಾ ಎಲ್ಲಾ ತರದ ಒಂದು ಈ ಬಿಸ್ನೆಸ್ ಉದ್ಯೋಗ ಮಾರ್ಕೆಟಲ್ಲಿ ಏನ್ ಬೇಕಾದರೂ ವ್ಯಾಪಾರ ಮಾಡ್ಬೋದು, ಎಲ್ಲದಕ್ಕೂ ಇವರು ಹೊಂದಾಣಿಕೆ ಆಗುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಕೆಲವೊಂದು ಜನ ನೇಕಾರರಾಗಿರ್ತಾರೆ, ಇನ್ನು ಕೆಲವೊಂದು ಜನ ಕ್ರೀಡಾ ಸಾಮಗ್ರಿಗಳ ಮಾರಾಟಗಾರರಾಗ್ಬೋದು, ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಬೋದು ಒಂದಿಷ್ಟು ಜನ. ಇನ್ನು ಸಹಜವಾಗಿಯೂ ಇವರು ಕೃಷಿಯಲ್ಲಿ ಉತ್ತಮವಾಗಿರುವಂತಹ ಸಾಧನೆ ಮಾಡ್ತಾರೆ.